ಉದ್ದವಾದ ಕೂದಲು, ದಟ್ಟವಾದ ಕೂದಲು, ಕೂದಲು ತುಂಬ ಹೆಲ್ದಿ ಆಗಿರೋದು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಈಗಂತೂ ತುಂಬ ಜನ ನಾನಾ ರೀತಿಯ ಹೇರ್ ಕಲರನ್ನು ಟ್ರೈ ಮಾಡ್ತಾ ಇರ್ತಾರೆ. ಬಟ್ ಅದು ಕೆಮಿಕಲ್ ಇರೋದ್ರಿಂದ ಅದು ನಮ್ಮ ಕೂದಲಿಗೆ ತುಂಬಾ ಹಾರ್ಮ್ಫುಲ್. ಅದೆಷ್ಟು ಹಾರ್ಮ್ಫುಲ್ ಅಂದರೆ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಅದು ಕೆಮಿಕಲನ್ನು ನಾವು ಯಾಕೆ ಬಳಸಬೇಕು? ನಾವು ನಮ್ಮ ಮನೆಯಲ್ಲೇ ಸಿಗುವಂತಹ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನ್ಯಾಚುರಲ್ ಆಗಿ ಹೇರ್ ಕಲರನ್ನು ಮಾಡ್ಕೋಬೋದು. ಸೊ ಇದಕ್ಕೆ ನಾವು ಕಾಡಿಗೆ ಹೋಗಿ ಯಾವುದೋ ಸೊಪ್ಪನ್ನು ತಂದು ಮೆಹಂದಿ ಹಚ್ಚಬೇಕು ಅಥವಾ ಏನೋ ಹೋಮ್ ರೆಮಿಡಿ ಮಾಡ್ಕೋಬೇಕು ಅಂತ ಏನಿಲ್ಲ. ಮನೆಯಲ್ಲಿ ನಾವು ದಿನನಿತ್ಯ ಬಳಸೋ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನ್ಯಾಚುರಲ್ ಆದ ಹೇರ್ ಕಲರನ್ನು ತಯಾರಿಸ್ಕೊಳ್ಬೋದು. ಸೊ ಅದು ಹೇಗೆ ಮಾಡ್ಕೋಬೇಕು ಅಂತ ನಾನಿವತ್ತು ತೋರಿಸ್ತೀನಿ ಬನ್ನಿ. ನ್ಯಾಚುರಲ್ ಹೇರ್ ಕಲರ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸ್ವಲ್ಪ ಮೆಹಂದಿ, 1 ಕಪ್ ಸಿಪ್ಪೆ ಸಹಿತ ಬೀಟ್ರೂಟ್, 2ರಿಂದ 3 ಸ್ಪೂನ್ ಅಕ್ಕಿ, 2 spoon instant coffee powder, 1 spoon aloe vera gel. Natural hair ಕಲರನ್ನು ಮಾಡೋದಕ್ಕೆ ನಾನು ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ಹೇಳಿದ್ದೀನಿ. ಇದರಲ್ಲಿ ನಾವು ಮೊದಲನೇದಾಗಿ ತಗೊಳ್ತಾ ಇರೋದು ಮೆಹಂದಿ. ಮೆಹಂದಿಯಲ್ಲಿ ನಾವು ಆ್ಯಂಟಿ ಫಂಗಲ್ ಮತ್ತು ಆ್ಯಂಟಿ ಮೈಕ್ರೋಬಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಹೇರನ್ನು ಕಂಡೀಷನಿಂಗ್ ಆಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ನಾರ್ಮಲ್ ಆಗಿ ಗ್ರೇ ಹೇರ್ ಇರೋರು ಮೆಹಂದಿಯನ್ನು ಹಚ್ತಾರೆ ಅಥವಾ ಕಂಡೀಷನಿಂಗ್ ಆಗಿರಬೇಕು ಅಂತಲೂ ಕೂಡ ಹಚ್ತಾರೆ. ಅದು ಕೂಡ ನ್ಯಾಚುರಲ್ ಹೇರ್ ಕಲರನ್ನು ಕೊಡುತ್ತೆ. ಸೊ ಇದು ಯೂಶಲ್ ಆಗಿ ಎಲ್ಲರೂ ಹಚ್ತಾರೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಇದಕ್ಕೆ ನಾವು ಆ್ಯಡ್ ಮಾಡ್ತಾ ಇರೋದು ನೆಕ್ಸ್ಟು ಬೀಟ್ರೂಟ್. ಇದು ಸಿಪ್ಪೆ ಸಹಿತ ಬೀಟ್ರೂಟು. ಸೊ ಬೀಟ್ರೂಟು ನ್ಯಾಚುರಲ್ ಆಗಿ ಕಲರ್ ಕೊಡೋದರ ಅಲ್ದಿರ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಹೆಚ್ಚಾಗುತ್ತೆ. ಸೊ ಬೀಟ್ರೂಟಲ್ಲಿ ವಿಟಮಿನ್ ಎ ಮತ್ತು ಐರನ್, ಮ್ಯಾಗ್ನೀಷಿಯಂ ಇರೋದ್ರಿಂದ ಇದು ಕೂದಲ ಬ್ರೇಕೇಜನ್ನು ತಡೆಗಟ್ಟುತ್ತೆ. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ರೈಸ್, ಅಂದರೆ ಅಕ್ಕಿ. ಅಕ್ಕಿಯಲ್ಲಿ ಅಮಿನೋ ಆಸಿಡ್ಸ್ ಇರೋದ್ರಿಂದ ಅಕ್ಕಿ ಯಾವುದೇ ರೀತಿಯ ಡ್ಯಾಂಡ್ರಫ್ ಸಮಸ್ಯೆ ಇದ್ರೂ ಕೂಡ ಅದನ್ನು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ನಂತರ ನಾವು ಬಳಸ್ತಾ ಇರೋದು instant coffee powder. Instant coffee powder ಬಂದು ಇದು ಕೆರಟಿನ್ ಎಫೆಕ್ಟನ್ನು ಕೊಡುತ್ತೆ. ಇದರಲ್ಲಿ ಕೆಫೈನ್ ಇರೋದ್ರಿಂದ ಅದು ನಮ್ಮ ಕೂದಲಿಗೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಆಲೋವೆರಾ ಜೆಲ್. ಆಲೋವೆರಾ ಜೆಲ್ಲಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ vitamin A, vitamin C, vitamin E ಎಲ್ಲ ರೀತಿಯ ಒಳ್ಳೆಯ ಪ್ರಾಪರ್ಟೀಸ್ ಇರೋದ್ರಿಂದ ಇದು ನಮ್ಮ ಕೂದಲಿಗೆ ಒಳ್ಳೆಯ ಶೈನನ್ನು ಕೊಡುತ್ತೆ. ಸೊ ಈ ಎಲ್ಲ ಸಾಮಗ್ರಿಗಳನ್ನು ಬಳಸಿ ಹೇಗೆ ಒಂದು ಏರ್ ಪ್ಯಾಕನ್ನು ರೆಡಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ನ್ಯಾಚುರಲ್ ಏರ್ ಪ್ಯಾಕ್ ಮಾಡೋದಕ್ಕೆ ಮೊದಲು ನಾವು 1 ಕಪ್ ಬೀಟ್ರೂಟ್ ಮತ್ತು ಅಕ್ಕಿಯನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಸೊ 1 ಕಪ್ ಬೀಟ್ರೂಟನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅದು ಸಿಪ್ಪೆ ಸಹಿತ ಆಗಿರಬೇಕು. ನೆಕ್ಸ್ಟು 2ರಿಂದ 3 ಸ್ಪೂನ್ ಅಕ್ಕಿಯನ್ನು ಸೇರಿಸೋಣ. ನಾನು ಆಗಲೇ ಹೇಳಿರೋ ಹಾಗೆ ಅಕ್ಕಿಯಲ್ಲಿ ಅಮಿನೋ ಆಸಿಡ್ಸ್ ಇರೋದ್ರಿಂದ ಡ್ಯಾಂಡ್ರಫ್ನ ಸಮಸ್ಯೆ ಇದ್ದರೆ ಅದು ದೂರ ಆಗುತ್ತೆ. ಸೊ ಇದೆರಡು ಹಾಕಾಗಿದೆ. ಈಗ ಸ್ವಲ್ಪ ನೀರನ್ನು ಬೆರೆಸಿ ಇದನ್ನು ಕುದಿಸೋಣ.
ಸೊ ಇದನ್ನು ಒಂದು 5 to 10 minutes ಕುದಿಸೋದ್ರಿಂದ ಅದರಲ್ಲಿರೋ ಸತ್ವಗಳೆಲ್ಲ ನೀರಿಗೆ ಇಳಿಯುತ್ತೆ. ಸೊ ಆ ನೀರನ್ನು ನಾವು ಪ್ಯಾಕ್ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಳೋಣ. ಈಗ ಈ ಬೀಟ್ರೂಟ್ ಮತ್ತು ರೈಸ್ ಏನು ಹಾಕಿದ್ದೀವಿ ಅದು ಕಂಪ್ಲೀಟಾಗಿ ಕುದ್ದಿದೆ. ಬೀಟ್ರೂಟ್ ಮತ್ತು ರೈಸಲ್ಲಿ ಏನೆಲ್ಲ ಒಳ್ಳೊಳ್ಳೆ ಪ್ರಾಪರ್ಟೀಸ್ ಇದೆ ಅದು ಕಂಪ್ಲೀಟ್ ಈಗ ನೀರಿಗೆ ಅದು ಇಳಿದಿರುತ್ತೆ. ಸೊ ಈ ನೀರನ್ನು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಆರ್ಗ್ಯಾನಿಕ್ ಹೇರ್ ಕಲರ್ ಪ್ಯಾಕ್ ಮಾಡೋದಕ್ಕೆ ಒಂದು ಮಿಕ್ಸಿಂಗಿಗೆ ಅಂತ ಒಂದು ಲಿಕ್ವಿಡ್ ಅಂತೂ ರೆಡಿ ಇದೆ. ಸೊ ಈಗ ಪ್ಯಾಕನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನಾವು ಮೆಹಂದಿಯನ್ನು ತಗೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಮೆಹಂದಿ, ನಮ್ಮ ಕೂದಲು ಎಷ್ಟು ಉದ್ದ ಇದ್ರೆ ಶಾರ್ಟ್ ಇದ್ರೆ ಸೊ ನಮ್ಮ ಕೂದಲಿಗೆ ಗೊತ್ತಾಗುತ್ತಲ್ಲ ನಮ್ಗೆ ಎಷ್ಟು ಮೆಹಂದಿ ಬೇಕಾಗುತ್ತೆ ಅಂತ, ಅಷ್ಟು ಮೆಹಂದಿಯನ್ನು ನಾವು ತೆಗೆದುಕೊಳ್ಳೋಣ. ನಾನು ಇಲ್ಲಿ ಒಂದು 4 ಸ್ಪೂನಷ್ಟು ಮೆಹಂದಿ ತೋರಿಸ್ತೀನಿ. ಸೊ 4 ಸ್ಪೂನ್ ಮೆಹಂದಿ ಹಾಕಿದ್ಮೇಲೆ ಇದಕ್ಕೆ 2 ಸ್ಪೂನ್ ಕಾಫಿ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳಿದೆ ಕಾಫಿಯಲ್ಲಿ ಕೆಫೈನ್ ಇರೋದ್ರಿಂದ ಇದು ಕೆರೆಟಿನ್ ಎಫೆಕ್ಟನ್ನು ಕೊಡುತ್ತೆ ಹಾಗೂ ನಮ್ಮ ಕೂದಲನ್ನು ಮಾಯಿಶ್ಚರೈಸರನ್ನಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನಾವು ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡೋಣ. ಇದು ಕೂಡ ಆಗಲೇ ಹೇಳಿದೆ, 1 ಸ್ಪೂನ್ ಆಲೋವೆರಾ ಜೆಲ್ ಹಾಕೋದ್ರಿಂದ ಇದರಲ್ಲಿ ವಿಟಮಿನ್ ಎ, ಸಿ, ಇ ಎಲ್ಲನೂ ಇರೋದ್ರಿಂದ ನಮ್ಮ ಕೂದಲನ್ನು ಶೈನ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಾಯ್ತು. ಸೊ ಇದು ಮಿಕ್ಸಿಂಗಿಗೆ ಅಂತ ನಾವೊಂದು ಲಿಕ್ವಿಡನ್ನು ರೆಡಿ ಮಾಡಿದ್ದೀವಿ ಅಲ್ಲ, ಬೀಟ್ರೂಟ್ ಮತ್ತು ರೈಸನ್ನು ಮಿಕ್ಸ್ ಮಾಡಿ. ಸೊ ಅದನ್ನು ಹಾಕಿ ನಾವು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ.
ಕ್ಲೋಸ್ ಒಂಚೂರು ಕ್ಲೋಸ್.
ಸೊ ಇದು ಈ ಲಿಕ್ವಿಡನ್ನು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಕಂಡೀಷ್ನಿಂಗ್ ಆಗಿ ಕೂಡ ಇರುತ್ತೆ, ನ್ಯಾಚುರಲ್ ಆದ ಏರ್ ಕಲರನ್ನು ಕೂಡ ಕೊಡುತ್ತೆ. ನಾನು ಆಗಲೇ ಹೇಳ್ದೆ ಬೀಟ್ರೂಟಲ್ಲಿ ಐರನ್ ಮತ್ತು ಮ್ಯಾಗ್ನೀಷಿಯಂ ಅಂಶ ಇರೋದ್ರಿಂದ ನಮ್ಮ ಕೂದಲನ್ನು ಬ್ರೇಕೇಜ್ ಆಗೋದನ್ನು ತಡೆಗಟ್ಟುತ್ತೆ. ಸೊ ಸ್ಪ್ಲಿಟ್ ಎಂಡ್ಸ್ ಆಗಿರ್ಬೋದು ಅಥವಾ ಕೂದಲು ತುಂಬ ಉದುರೋದಾಗಿರ್ಬೋದು, ಮತ್ತು ಕೂದಲಿಗೆ ಬ್ಲಡ್ ಸರ್ಕ್ಯುಲೇಷನನ್ನು ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ರೈಸ್ ಬಂದು ಅದರಲ್ಲಿ ಅಮಿನೋ ಆಸಿಡ್ಸ್ ಇರೋದ್ರಿಂದ ಯಾವುದೇ ರೀತಿಯ ಡ್ಯಾಂಡ್ರಫ್ ಸಮಸ್ಯೆ ಇದ್ರೆ ಕೂಡ ಹೋಗಲಾಡಿಸುತ್ತೆ.
ಸೊ ಈಗ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಮೆಹಂದಿಯನ್ನು. ನೀವು ನಾರ್ಮಲ್ ಆಗಿ ಮನೆಯಲ್ಲಿ ಮೆಹಂದಿ ಕಲರಿಂಗ್ ಮಾಡಬೇಕು ಅಂತ ಮಿಕ್ಸ್ ಮಾಡ್ತೀರಲ್ಲ, ಅದೇ ರೀತಿ. ಸೊ ಈ ಜಸ್ಟ್ ಈ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ರೆ ಸಾಕು. ಸಾಮಾನ್ಯವಾಗಿ ಈ ಎಲ್ಲ ಪದಾರ್ಥಗಳು ನಾರ್ಮಲ್ ಆಗಿ ಮನೆಯಲ್ಲಿ ಇದ್ದೇ ಇರುತ್ತೆ, ಯಾವುದು ಹೊರಗಿನಿಂದ ತರಬೇಕು ಅಂತೇನಿಲ್ಲ. ಕಾಫಿ ಪೌಡರ್ ದಿನನಿತ್ಯ ಬಳಸ್ತೀವಿ, ಬೀಟ್ರೂಟ್ ಅಂತೂ ನಮ್ಮ ಫ್ರಿಜ್ಜಲ್ಲಿ ಇದ್ದೇ ಇರುತ್ತೆ. ಸೊ ಇದರಿಂದ ನ್ಯಾಚುರಲ್ ಆಗಿ ಏರ್ ಕಲರನ್ನು ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು. ಕಡಿಮೆ ಖರ್ಚು ಕೂಡ ಹಾಗೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ನಾರ್ಮಲ್ ಆಗಿ ಪಾರ್ಲರಲ್ಲಿ ಮಾಡಿಸೋ ಕಲರಿಂಗಲ್ಲಿ ತುಂಬಾ ಹಾರ್ಮ್ಫುಲ್ ಆದ ಎಫೆಕ್ಟ್ಸ್ ಇರುತ್ತೆ. ಸೊ ನ್ಯಾಚುರಲ್ ಆದ organic hair colour pack ready ಆಗಿದೆ, ಅಂದರೆ ಮೆಹಂದಿ ಪ್ಯಾಕ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಮಿಕ್ಸ್ ಮಾಡಿ 15 ನಿಮಿಷ ಹಾಗೆ ಇಟ್ಟು ಅದು ಸೆಟ್ ಆದ ಮೇಲೆ ನಿಮ್ಮ ಕೂದಲಿಗೆ ಹಚ್ಚಿ ಅದನ್ನು 2 ಅವರ್ಸ್ ಹಾಗೆ ಡ್ರೈ ಹೋಗೋದಕ್ಕೆ ಬಿಟ್ಟು ನಂತರ ವಾಶ್ ಮಾಡಿ. ಸೊ ತುಂಬ ಹೆಲ್ದಿಯಾದ ಹಾಗೂ ಶೈನಿಯಾದ ಸ್ಮೂತ್ ಏರ್ ನಿಮ್ಮದಾಗಿಸಿಕೊಳ್ಳಿ. ನೀವು ಸಹ ಈ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ ಇದರ ರಿವ್ಯೂಸ್ ಕೂಡ ನಮಗೆ ತಿಳಿಸಿ.